Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ರೂಟೀನ್ ಅಂತ ಆಲೇ ಸ್ಟಾರ್ಟ್ ಆಗಿ ಮತ್ತೊಂದು ಒಂದು ಎರಡು ಮೂರು ತಾಸು ಆತೇನ್ರಿ. ಜಲ್ದಿನೇ ಎದ್ದಿದ್ವಿ. ಮತ್ತು ಚಹಾ ಮಾಡೋದು, ಆಮೇಲೆ ಕಡೆ ಅಮ್ಮಾಗ ಡ್ರಾಪ್ಸ್ ಹಾಕೋದಿತ್ತಲ್ರಿ, ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಐದು ನಿಮಿಷಕ್ಕೊಮ್ಮೆ ಅವ್ರಿಗೆ ಅವ್ರಿಗೆ ಡ್ರಾಪ್ಸ್ ಹಾಕಿದೆ. ಆರಿಫ ನೀ ಏನು ಮಾಡತ್ತಿಮ್ಮ? ಆಕಿ ಎಲ್ಲ ಬಾಂಡೆ ಅಷ್ಟು ತೊಗೊಂಡು ಹೋಗಿ ಹೊರಗಿಟ್ಟು ಬಂದಾಳ್ರಿ ನನಗೆ ತಿಕ್ಕಂತ ಅಂದ. ಆಕೆ ಸ್ವಲ್ಪ ಸಾರು ಅದೆಲ್ಲ ಮಾಡ್ತಾ ಅಂತ್ರಿ, ಅಡುಗೆ ಮಾಡ್ತಾ ಅಂತ ಮಾಡಮ್ಮ ನೀನು. ಹಾಂ, ಏನು ನೋಡಿ ಎಲ್ಲ ಬೆಳಗೋ ಕೊಟ್ಬಿಟ್ಟು ನನಗೆ, ನಾನು ತೊಳ್ಕೊಂಬರ್ತೀನಿ.
ಹ್ಞೂ ಹಾಂ
ಹ್ಞೂ, ಜಲ್ದಿ ಸ್ವಲ್ಪ ಪಟ ಪಟ ಕೆಲಸ ಮುಗಿಸ್ಕೊರಿ. ಹಾಂ, ನಾಳೆ ಬರ್ತೈತಿ ಇವತ್ತು.
ಹ್ಞೂ ಸಾಯಂಕಾಲ.
ಮತ್ತು ಡ್ರ ಡ್ರೆಸ್ ತೊಗೊಂಬರಕ್ಕೆ ಹೋಗೋಣ ಅಂತ ಹೇಳಾಕತ್ತೀರಿ. ಅರ್ಶಿ ಅಂತ ಶಾಲೆಗೆ ಹೋಗಿ ಜಲ್ದಿನ ಬರ್ತೀನಿ ಅಂತ ಹೇಳಿ ಹೋಗ್ಯಾಳ. ಹಾಗಾಗಿ ಸ್ವಲ್ಪ ಜಲ್ದಿ ಮುಗಿಸ್ಕೊಂಬಿಟ್ರಿ ಅದ್ರಾಗ.
ಹ್ಞೂ ಇಲ್ಲಿ ನೋಡ್ರಿ, ಇವಾಗ ನಾನು ಸಾರು ಮಾಡತ್ತಿದ್ದೆ.
ಹ್ಞೂ,
ಮಮ್ಮಿ ಭಾಂಡೆದೆಲ್ಲ ತಿಕ್ಕೊಂಬಂದ್ರೆ ಆಮೇಲೆ ಇಲ್ಲೇ ಸ್ವಲ್ಪ ಡಬ್ಬಿ ಅದೆಲ್ಲ ತಿಕ್ಕಾತಿದ್ರಿ. ಅದು ಸಾಮಾನು ಅದೆಲ್ಲ ಹೊರಗಿಟ್ಟಾರ. ನೋಡ್ರಿಪ್ಪ, ಈಗ ಒಂದೊಂದು ಸ್ವಚ್ಛ ಮಾಡ್ಬೇಕಲ್ರಿ, Ramzan ಬಂತು, ಹಾಗಾಗಿ ಈಗ ಒಂದೊಂದು ಸ್ವಚ್ಛ ಮಾಡಿದ್ರಿ. ಮತ್ತು ಇವತ್ತು ನಾಳಾನು ಒಂದು ಬರ್ತೈತ್ರಿಪ್ಪ, ಅದಕ್ಕೆ ಅದ ಮಮ್ಮಿ ತೊಳೆಯಲ್ಲ,
ಅದಾವ ಇವ ಡ್ರಮ್ ಇಟ್ಟು ಬಂದೀನಿ.
ಡ್ರಮ್ ತೊಳಿಬೇಕೇನ?
ಅವೆಲ್ಲ ತಿಕ್ಕಿದೆ, ಹಂಡೆ ಹಿಟ್ಟು ಹಾಕಿ ಎಲ್ಲ ಬಾಂಡೆ ತಿಕ್ಕಿಟ್ಟೆ.
ಹ್ಞೂ
ತಿಕ್ಕಿಟ್ಟು ಇವಾಗ ಡ್ರಮ್ ಖಾಲಿ ಮಾಡೀನಿ. ಆ ಡ್ರಮ್ ಒಂದು ತೊಳೆದಿಟ್ನಿ ಅಂದ್ರೆ ಸಾಯಂಕಾಲದ ಒಂದು ಅರ್ಧ ಕೆಲಸ ಫಿನಿಶ್.
ನಿಂದು ಫಿನಿಶ್ ಆತಂದೈತೆ ನೋಡಿ ಮಾರಿ ಹಬ್ಬ.
ನಿಂದು ಸುರು ಹಾಕೈತಿ, ನೀವು ಸುರು ಹಚ್ಕೊಂಡಿದ್ರಿ. ಏನು ಮಾಡ್ದಿ ಈಗ ನೀನು? ನಾಷ್ಟ ಮಾಡ್ಬೇಕಾಯ್ತಮ್ಮ ಏನ್ರ?
ನೀವು ಬೈದ ಬ್ಯಾಳೆ ಕುದ್ಯಾಕ ಇಟ್ಟಿರಿ ಇಲ್ಲಿ ಪಾಲಕ್ ಪಲ್ಯ ಮಾಡಕ್ಕೆ.
ಪಾಲಕ್ ಐತೆ, ಪಾಲಕ್ ಪಲ್ಯ ಮಾಡ್ಬಿಡ ಹಂಗಂದ್ರೆ. ಸ್ವಲ್ಪ ಏನ್ರ ನಾಷ್ಟ ಮಾಡಿ.
ಇದು ಮಾಡ್ಲ ರಾಗಿ ಗಂಜಿ?
ಹಾಗ ಇವ ರಾಗಿ ಗಂಜಿ ಯಾರು ಕುಡಿಬೇಕು ಈಗ?
ಮತ್ತು ನಾಷ್ಟ ಏನು ಮಾಡ್ಬೇಕು?
ಏನ್ರ ಮಾಡ ನಾಷ್ಟ ಮಾಡಿ.
ಏನು ಮಾಡ್ಬೇಕು? ಏನಿಲ್ಲ ಇಲ್ಲ.
ಗೋಧಿ ಹಿಟ್ಟಿನ ದೋಸೆ ಮಾಡ್ಬೇಕಾಯ್ತು, ತಿಂತಿದ್ರ ಅಮ್ಮ ಅದು. ಒಂದಿಟ್ಟು ಹಿಟ್ಟು ಹಾಕೊಂಡು ಉಳ್ಳಾಗಡ್ಡಿ ಅನ್ನ ಹಾಕಿ ಹಾಂ ಮಾಡ್ತೀನಿ ಅಲ್ಲೇ.
ಹ್ಞೂ ಹ್ಞೂ ನೀನ ಮಾಡವಾ.
ಈಗ ನಾನು ಅವ್ನು ತಿಕ್ಕಾಕ್ ಹೋಗ್ಬೇಕಲ್ಲ ಈಗ. ಇಲ್ಲಿ ಗೋಧಿ ಹಿಟ್ಟಿನ ದೋಸೆ ರೆಡಿ ಆದ್ರಿ. ಆಮೇಲೆ ಕಡೆ ಮೊಸರು ಪ್ಯಾಕೆಟ್ ತರಿಸಿದ್ರಿ ಒಂದು ದೊಡ್ಡದು. ಈಗ ಆರಿಪ್ ಒಬ್ಬೇ ಕುಡ್ದಾಳ್ರಿ, ಆರಿಪ್ ಒಂದು ಅಷ್ಟರ ಈಗ ನಾವೆಲ್ಲರೂ ನಾಷ್ಟ ಮಾಡಿದ್ವಿ. ಮತ್ತೆ ಅರ್ಶಿ ನಾಷ್ಟ ಮಾಡಿ ಮತ್ತೆ ಮೊಸರು ತಿನ್ನಾಕತ್ತಾಳ್ರಿ. ಮೊಸರು ಅಂದ್ರೆ ಭಾಳ ಇಷ್ಟ ರೀ ಆಕಿಗೆ. ಬಾಬಾರು ಉಂಡ್ರ, ಆಮೇಲೆ ಕಡೆ ಅಮ್ಮನೂ ಉಂಡ್ರು, ಎಲ್ಲಾರ್ದು ಮುಗೀತ್ರಿ ಈಗ ನಾಷ್ಟ. ಬರ ಬರ ಕೆಲಸ ಮುಗಿಸ್ಕೊಂಡು ನಾವು ಹುಬ್ಳಿಗೆ ಹೋಗಕತ್ತೀವಿ. ಆಸಿಫ, ಅರ್ಷಿಯಾ, ಆರಿಫಾರಿ ಮತ್ತೆ ನಾನು ಹೋಗಿ ಅವ್ರಿಗೆ ಡ್ರೆಸ್ ಕೊಡ್ಸ್ಕೊಂಡು ಬರಾನ. ಇಲ್ಲ ಅಂತಂದ್ರೆ ಅವರು ನಿನ್ನಿದ್ದ ನನಗೆ ಗಂಟೆ ಬಿದ್ದಾರ್ರಿ. ನಮ್ಮ ಅರ್ಷಿಯಾ ಅಂತೂ ಅಯ್ಯೋ ನಮ್ಮ ಅಂಟಿ ಹಾಕ್ಯಾರಮ್ಮ, ನನಗೆ ಲಗುನ ಹೋಗಿ ಕೊಡ್ಸಿವ್ರಮ್ಮ, ನಿನ್ನ ಫೋನ್ ಹಚ್ಚಿ ಹೇಳಾಕತ್ತಾರ ಅಂತ ಹೇಳಂದ್ರಿ. ಅದಕ್ಕೆ ಹೋಗಿ ಬರ್ತೀವ್ರಿ ಈಗ. ಮತ್ತೆ ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಹೋಗ್ಬೇಕಂದ್ರ ಫುಲ್ ಗದ್ಲ ಅಂದ್ರ ಗದ್ಲ ಆಗ್ಬಿಡತ್ರಿ ಅಲ್ಲಿ. ಹಂಗಾಗಿ ಜಲ್ದಿನ ಹೊಂಟಿವ್ರಿ ನಾವ. ಹ್ಮ್ ಇಲ್ಲೊಂದ್ ಅಂಗಡಿ ಬಂದಿರಿ ನಾವು. ಈಗ ನೋಡ್ತಾರಂತ ಡ್ರೆಸ್ ಮ್ಯಾಗ ಹತ್ತಬೇಕ್ರಿಪ್ಪ. ಇಲ್ಲಿ ಎಲ್ಲೇ ಅಂಗಡಿ ಬಂದ್ರು ಮ್ಯಾಲ ಹತ್ತದ, ಇಲ್ಲಿ ಕೆಳಗೆ ಏನಿಟ್ಟೇ ಇಲ್ಲ.
ನಿಮಗರ ಮ್ಯಾಗ
ಹ್ಮ್ ಇಲ್ಲಿ ನೋಡ್ರಿಪ್ಪ ಹುಡುಗರು ಯಾವ ಒಂದು ಸೆಲೆಕ್ಟ್ ಮಾಡ್ವಲ್ಲ ರೀ. ಇಲ್ಲೊಂದ್ ಏನೋ ತೆಗ್ದಾರ ತಡ್ರಿ, ಫೋಟೋ ಎಲ್ಲ ತೆಗ್ಸ್ಯಾಡ್ರಿ ಮತ್ತೀಗ.
क्या ऐसे फैंसी में देखो।
ಹ್ಮ್ ಅರ್ಷಿಯಾ ನಜರ್ ರಕ್ತೆ ಕ್ಯಾ. ಹ್ಮ್ ಇವಾಗ ಇಬ್ರು ತಗೊಂಡ್ರಿ ಡ್ರೆಸ್. ಯಾವ್ದಂತಾರ ಮಾವಕ್ಕ? ಆಲಿಯಾ ಕಟ್ಟ, ಆಲಿಯಾ ಕಟ್ ಅಂತ್ರಿ, ಅವ್ನು ತೊಗೊಂಡ್ರಿ. ಬರ್ರಿ. ಹ್ಞೂ ಇವಾಗ ಮಾರ್ಕೆಟ್ಗೆ ಹೋಗಿ ಮನೆಗೆ ಬಂದ್ವಿ ನಾವು. ಏನು ಜಾಸ್ತಿ ಏನು ತೊಗೊಂಡಿಲ್ರಿ. ಆರಿಫನ ಅಲ್ಲಿ ಹೋಗಿ ತೋರಿಸ್ತೀವಿ ತಡ್ರಿ ಪೆರತ್ತಂದ್ರೆ. ನಡಿ ಪಾಸಿಪ, ಸ್ವಲ್ಪ ಸೀಟ್ ತೊಗೊಂಬಂದಿರಿ ಅಮ್ಮರಿ ತಿನ್ನಾಕ. ಅಲ್ಲಿ ಹೋಲ್ಸೇಲ್ ಅಂಗಡಿ ಒಳಗೆ ಸಸ್ತಾ ಇರ್ತಾವೆ. ಹಾಂ
ये ऐसा मैं
ಹಾಂ ಆಲಿಯಾ ಕಟ್ ನೋಡಮ್ಮ ಇವು. ಇವು ಹೊಸ್ತಾಗಿ ಬಂದವಮ್ಮ ಈಗ ಟ್ರೆಂಡಿಂಗ್ ಎಲ್ಲ ಇದು hubballi ಒಳಗೆ ರೀ ಈಗ.
ಹಾಂ ಸಾಕ್ಯಾ?
ಹಾಂ ಆರಿಫನ್ ಡ್ರೆಸ್ ರೀ ಇದು.
ऐसा पकड़ना
ಹಾಂ
ಇದು ಪ್ಯಾಂಟ್ ರೀ, ಇದು ಕೆಳಗೆ ರೀ ಲಂಗ ಲಂಗ ಗತಿ ಪ್ಯಾಂಟ್ ರೀ.
ಪ್ಯಾಂಟ್. ಹಾಂ ಹಾಂ ಎಷ್ಟು ಇದಕ್ಕೆ?
ಹ್ಞೂ ಹದಿನೇಳು ನೂರು ರೂಪಾಯಿ ನೋಡಮ್ಮ ಅವು.
ಅಯ್ಯಯ್ಯೋ, ತುಟ್ಟಿ ಆಗ್ತದೆ.
ಹ್ಞೂ ಹ್ಞೂ ಇಬ್ಬರದು ಕೂಡಿ ಒಟ್ಟು ಮೂರು ಸಾವಿರದ ಆರುನೂರು ರೂಪಾಯಿನ ಆಗೈತೆ ನೋಡ್ರಿ.
ಅಲ್ಲ, ಇದು ಮುದ್ದೆ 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 ಐತಿ ಬಿಡ.
ಹಂಗಮ್ಮ ಅವು ಅರಿಬಿನ ಹಂಗಮ್ಮ ಅವು, ಅರಿಬಿನ ಹಂಗ್ರಿ ಅದು, ಅರಿಬಿ ಬರೋದ ಹಂಗದು.
ಹಾಂ, ಅಲ್ಲ, ಪ್ಯಾಂಟ್ ಎಲ್ಲಿದ್ದು ಎಲ್ಲಿ ಕಾಣಿಸ್ತೈತೆ ಅದು?
ಹಾಂ ಇದು ಅವು ಕಟ್ರಿ ಮತ್ತದ ಸೈಡ್ನ್ಯಾಗ ರೀ ಅವು.
पैंट माँ
ಇದು ಲಂಗ ಆಗತ್ತೆ ಪ್ಯಾಂಟ್ ಅಂದ್ರೆ ಪ್ಯಾಂಟ್ ಅಲ್ರಿ, ಲಂಗ ಇದ್ದಂಗೆ ಅದ ರೀ ಪ್ಯಾಂಟ್. ಅರ್ಶಿ ನಿಂತು ತೋರ್ಸು.
ಓಡ್ನಿ
ओनली इसमें है, देखो
ಓಡ್ನಿ ಐತ್ರಿ,
नहीं
है, देखो
ಐತೆ ನೋಡ್ರಿ ಅಲ್ಲಿ ಓಡ್ನಿ ಐತೆ ನೋಡ್ರಿ.
हाँ है क्या? हाँ, क्या है कि है तक इसमें?
ಇವ್ರು ತೊಗೊಂಬಂದಿಲ್ಲ ನೀವೈತ ಮೇಡಮ್ ರೀ ಅಂತವಮ್ಮ ಇವು.
हाँ हाँ
ಆದ್ರ ಅರಿವಿ ಅಷ್ಟ ಚೇಂಜ್ ರೀ.
ये मेरा देखो, मेरा कलर कैसा है बोल माँ.
ये आता तो घेते काय का बीबी वैसा तो पुराना लिए सरकार
कहाँ है माँ? चल माँ, कहाँ है माँ?
ಆಕೆ ಅದು ಹಿಡ್ದಾಕಿ
ठीक है, पुराना राई सरकार तो जमा.
ಪುರಾಣ ಇಲ್ಲಮ್ಮ ಅದ. ನೀವು ಚಸ್ಮಾ ತೆಗಿರ್ಬಾ ನೋಡ್ರಿ ಅಲ್ಲಿ ಹೆಂಗೈತ್ರಿ, ಚಸ್ಮಾದ್ರ ಹಂಗೆ ಕಣಕೈತ್ರಿ
तुझे चश्मा कैसा दिख रहा है माँ?
हाँ,
ನೋಡ್ರಿ, ಚಮ್ಮ ಕುಡಿಯಕೈತ್ರಿ ಅರ್ಶಿ ಹಂಗಿರಿ.
बहुत अच्छा है माँ मेरा जामा,
तेरा भी आलिया कटित क्या?
ಹಾ ಉಸ್ಕಾಬಿ ಅಲ್ಲಿ ಕಟ್ಟಿಸ್ಮ.
मेरा भी आलिया कटिच में आस्तीन है, आस्तीन
हाँ, आलिया कट्टा अस्तिनी है क्या? लंबे है क्या?
ಹ್ಞೂ
कितने है अस्तिनी?
वो माँ मालूम नहीं माँ.
हाँ हाँ हाँ, जग जग गड़िया
ಹಾಂ ನೋಡ್ರಿ ಅರ್ಶಿನ ಅಂಗಿ ಜಗ್ ಜಗ್ ಹೊಡ್ಯಾಕೈತಮ್ಮ.
उसके से अच्छा मेरा अच्छा है, देखो इसको कैसे,
ಹ್ಞೂ
है, अच्छा है, उसका भी अच्छा है.
ಹ್ಞೂ ಆರಿಫ ಇನ್ನೊಂದು ತೊಗೊಂಡಳಮ್ಮ ಲಂಗ ದೋಣಿ ರೀ
मेरा बहुत अच्छा है.
ಎಲ್ಲೈತಿ?
ಐತ್ರಿ ಅಲ್ಲಿ ತೆಗಿ ಮದ್ನ
ತೊಂದಿಲ್ಲ ಪೀಸ್ ತೊಂದ.
ಅದ ತೋರ್ಸದ್ನ. ಅದು ಒಂದುನೂರ ಅರವತ್ತು ರೂಪಾಯಿಗೆ ಒಂದು ಮೀಟ್ರ್ ಮಾವು. ಇದು ನೂರ ಇಪ್ಪತ್ತು ರೂಪಾಯಿಗೆ
ಹ್ಞೂ
ये ओढ़नी ली माँ, वो तेरा साड़ी में लगा सी तो माँ वो उसे
ಮೀಟ್ರ್ ಮ, ಎರಡೂವರೆ ಮೀಟ್ರ್ ಇದು
ಹಾಂ ಹಾಂ,
वो.
ಓಡ್ನೀರು ಇದು.
ಒಡ್ನಿ ಇದು
ಹಾಂ ಇದು ಓಡ್ನಿ, ಅದು ಲಂಗ ಹೊಲ್ಸ್ಕೊಳ್ಳೋದ್ರಿ, ಲಂಗ ಜಂಪರ್ ಹೊಲ್ಸ್ಕೊಳ್ಳೋದ್ರಿ ಅದು.
ಇದು ಹೆಂಗೆ ಮೆಟ್ಟಾಗ?
ಅದು ನೂರ ಅರವತ್ತು ರೂಪಾಯಿಗೆ ಮೀಟ್ರಿ. ಅಲ್ಲಿ ರೀ ನೀವು ಕರ್ಕೊಂಡು ಹೋಗಿರಲ್ರಿ.
ಹಾಂ ಹಾಂ ಹಾಂ, ಅಂಗಡ್ಯಾಗ.
ಹಾಂ ಅಂಗಡ್ಯಾಗ ರೀ.
ಹಾಂ, ಚಲೋ ಐತಲ್ಲ ಇದು.
ಹ್ಞೂ ಅಂತ ತೊಗೊಂಡು ಹೊಲ್ಸಿ ಚಿಂತಿಲ್ಲ ಮಾವು, ಹೌದಿಲ್ರಿ?
ಹಾಂ, ಒಡ್ನಿ ಅಲ್ಲೇ ಏನಿದು?
ಹಾಂ ಅಲ್ಲೇ ರೀ ಓಡ್ನಿನು.
ಚಲೋ ಐತಲ್ಲ ಒಡ್ನಿ, ಚಂದ ಐತಿ, ಮಸ್ತ್ ಐತಿ ಒಡ್ನಿ.
ಹಾಂ ಓಡ್ನಿ ಮಸ್ತ್ ಐತಮ್ಮ, ಚಂದ ಐತ್ರಿ ಓಡ್ನಿ ರೀ.
ಹಳದಿ ಅರೆ ಬೇಕನ್ನಕತ್ತಿದ್ಲ.
ಹ್ಞೂ ಹ್ಞೂ ರೀ.
ಎಷ್ಟು ಮೀಟರ್ ತಗೊಂಡ್ರಿ
ಅದು ನಾಲ್ಕೂವರೆ ಮೀಟ್ರ್ ತೊಗೊಂಡಾಳ್ರಿ, ಮತ್ತೆ ಕೆತ್ತದಲ್ರಿ.
ಲಂಗ
ಹ್ಞೂ
ಜಂಪರ?
ಅದ್ರ ಅದು ಅದ ರೀ ಅರ್ಧ ಮೀಟ್ರ್ ಜಂಪರ್ ರೀ. ಹ್ಞೂ ಇವು ನೋಡಮ್ಮ ನೂರ ಇಪ್ಪತ್ತು ರೂಪಾಯಿಗೆ ಪಾವು ಕೆ ಜಿ ಹೇಳಿದ್ರಮ್ಮ ಇಲ್ಲಿ.
ಹಾಂ, ಅರ್ಧ. ಮತ್ತು ಅವ ಎಲ್ಲಿ ತಗೊಂಡ? ಹ್ಞೂ,
ಅಲ್ಲಿ ನೂರು ರೂಪಾಯಿಗೆ ಅರ್ಧ ಕೆ ಜಿ ರೀ.
ಅಯ್ಯ, ಅಲ್ಲಿ ಸಸ್ತಾ ಬೇ ಅಲ್ಲಿ.
ಹಾಂ ಹೋಲ್ಸೇಲ್ ಅಂಗಡಿ ಒಳಗೆ ಹೋದಿರಿ, ಹೋಗಿ ತೊಗೊಂಬಂದಿರಿ ಮತ್ತೆ.
ಹ್ಞೂ,
ಮತ್ತು ಆಕಿ ಇಲ್ಲಿ ಡ್ರೆಸ್ ತೊಗೊಳಕ್ಕೆ ಅಲ್ಲೇ ಕರ್ಕೊಂಡ ಬಂದ್ರಿ ಯಾರಿಪ್ಪ, ಅದಕ್ಕೆ ಮತ್ತೆ ಹೋಗಿ ಅಲ್ಲಿ ತೊಗೊಂಡು ಇದನ್ನ.
ಹಾಂ
ಮತ್ತು ಅವ್ರು ಗೋಬಿ ಮಂಚೂರಿ ತಿಂದ್ರಿಪ್ಪ ಇವರು.
ಹೌದು, ಅವ್ರು ನಿನ್ನಿದ್ದ ಸುಲ್ಸಾಕತ್ತಿದ್ರು ಬಿಡು, ಮನಿದ್ದ ಕಟ್ಕೊಂಡು ಕಟ್ಕೊಂಡು.
ಹಾಂ, ನಿನ್ನಿದ್ದ ಸುಲ್ಸಾಕತ್ತಿದ್ರಲ್ರಿ ಅಲ್ಲಿ. ಅವ ಆಸಿಫ್ ಏನು ತೊಗೊಂಬಂದಿಲ್ಲಮ್ಮ?
ಹಾಂ
ಆಸಿಫಿಗೆ ಏನಿಲ್ಲ ರೀ, ಆಸಿಫಿಗೆ ಏನು ತೊಗೋಬೇಕ್ರಿ, ಮನೆ ತೊಗೊಂಬೈತಲ್ರಿ ಅವ್ನಿಗೇನಿಲ್ಲ ರೀ. ಇಷ್ಟ ನೋಡ್ರಿ, ಈಗ ಇದ್ದದ್ದು ಐತಲ್ರಿ ಇಲ್ಲಿ ಇದ ನೋಡ್ರಿ, ಮತ್ತೇನಿಲ್ಲ ರೀ.
ನೀವು ಹೆಂಗೆ?
ಒಟ್ಟ ಎಲ್ಲ ಕೂಡಿ ಮುನ್ನೂರು ರೂಪಾಯಿನ ಆಯ್ತು ನೋಡ್ರಿ ಇದು, ಮುನ್ನೂರು ರೂಪಾಯಿನ ಎರಡುನೂರು ರೂಪಾಯಿನ ಆಯ್ತು ಇವಿಷ್ಟು ಇವತ್ತು ತೊಗೊಂಬಂದಂತ ಅರಿಬಿರಿ ನಾವು.
ಹ್ಞೂ
ಮತ್ತೆ ಏನು ಜಾಸ್ತಿ ಏನು ತೊಗೊಳಕ್ಕೆ ಹೋಗಿಲ್ರಿಪ್ಪ, ಇಷ್ಟ ರಗಡ್ ರಗಡ ಆತ್ರಿ ನಮ್ಗೆ. ಇವನ್ನ ತೊಗೊಂಡು ಇವ ಅಗದಿ ಇದು ಅಂತ ಹೇಳಿದ್ರೆ ಇವ ರೀ ಅಲ್ಲಿ ಇಲ್ಲ ಅಂದ್ರೆ ಎಲ್ಲ ಇದಕ್ಕಿಂತ ಜಾಸ್ತಿ ರೇಟ ರೀ. Ramzan ಹಬ್ಬದೊಳಗನ ಇಲ್ಲದ ದುಬಾರಿ ಏನ್ರಿಪ್ಪ ಅರಿವಿ, ಅಷ್ಟು ರೇಟ್ ಇದ್ದು ರೀ. ಟೈಮ್ ಐದು ಗಂಟೆ ಆತ್ರಿ ಆಗಲಿಗೆ. ಹುಡುಗರು ಊಟ ಮಾಡಕತ್ರಿ ಈಗ. ಅಲ್ಲಿದ್ದು ಹೋಗಿ ಬಂದು ಮಕ್ಕೊಂಬಿಟ್ಟಿದ್ವು. ಅಲ್ಲಿದ್ದು ಚಾಟ್ ಸೆಂಟ್ರ್ ಒಳಗೆ ಗೋಬಿ ಮಂಚೂರಿ ತಿಂದ್ರಿ, ಈಕಿನ ಹುಡುಗರು ತಿಂದಿದ್ರು. ಇವ್ರಿಬ್ಬರದ್ರೊಳಗೆ ಸ್ವಲ್ಪ ಸ್ವಲ್ಪ ತೊಗೊಂಡು ನಾನು ತಿಂದಿದ್ದೆ. ಆಸಿಫ್ ಪ್ರೈವೇಟ್ ಹೋಗಿ ಬೇರೆ ಒಬ್ಬ ಹೋಗಿ ಎಗ್ ರೈಸ್ ಎಲ್ಲ ತಿಂದು ಬಂದಂತ್ರಿ ಅವನು. ಹಾಗಾಗಿ ನಮಗೆ ಹೊಟ್ಟೆ ಹಸ್ವಾಗ್ಬಿಡ್ತ್ರಿಪ್ಪ, ಸ್ವಲ್ಪ ಮಕ್ಕೊಂಡು ಹೇಳೋದ್ರೊಳಗೆ ಅಂದ್ರೆ ನೀರು ಬಿಟ್ರಿ. ನಳ ಬಂದು ಬಟ್ಟೆ ತೊಳೆಯೋದು, ಹಾಸಿಗೆ ತೊಳೆಯೋದು ಎಲ್ಲ ಇನ್ಮ್ಯಾಗ ಸ್ಟಾರ್ಟಿಂಗ್ ನಮ್ದು ಕೆಲಸ. ಮತ್ತು ಒಮ್ಮಕ್ಳಂದ್ರೆ ಹಾಸಿಗೆನ ಭಾಳ ಆಕ್ಕವು. ಇವತ್ತು ಅಮ್ಮಾಗ ಆರಿಪ್ಪನು ಎಲ್ಲ ಕಡೆ ತೊಳೆದು ಹಾಕಿಬಿಡ್ತೀನಿ, ಅದಿಲ್ಲ.
ಹಾಂ ಬ್ಯಾಡವಾ.
ಹ್ಞೂ, ಅಮ್ಮನೂ ದಾದಾಜಿ ಅದ ಹೋಗೋದು ಹಾಕೋಣಂಗಾರ ಇವತ್ತು. ಹ್ಞೂ, ನಮ್ಮ ಇನ್ನೊಮ್ಮೆ ನಳ ಬಂದಾಗ ಹೋಗೋಣಂತ.
ಹ್ಞೂ
ಬಟ್ಟೆ ತೊಳೆದು ಹಾಕಿದ್ದೆ ರೀ. ಇದು ಇವಾಗ ಸಾಯಂಕಾಲ ಹಿಡಿತ್ರಿ ಮಳೆ. ಇದು ಎಂಥ ಗಾಳಿ ಬಿಟ್ಟತ್ರಿಪ್ಪ ಈಗ ಇಷ್ಟೊತ್ತನ ಅರಿವಿ ಎಲ್ಲ ಹಾಕಿದ್ವೆಲ್ಲ ಬೀಳಾಕತ್ತಿದ್ದು. ಮತ್ತೆ ಇಲ್ಲಿ ಹಿಡ್ಕೊಂಡು ನಿಂತ್ಕೊಂಡಿದ್ದೆ ನಾನು. ಮಳೆ ಸ್ವಲ್ಪ ಜೋರನ ಬರಾಕತ್ತೈತ್ರಿ. ಆದ್ರೆ ಒಣಗಿ ಹಾಕೇನ್ರಿ, ಗಾಳಿ ಕಡಿಮೆ ಆಯ್ತು ಅಂತೇಳಂದು. ರಜಾ ಬಿಟ್ರಿ ಬಾಬಾ,
ಖಜೂರ್ ತಮ್ಮ ಫಸ್ಟ್ ನಿಮ್ಮದು.
ಕಜರ್ ತೊಗೊಂಬಂದ್ ನೋಡ್ರಿ ಇಲ್ಲಿ.
ಇವತ್ತು ತರ ಡಬ್ಬಿ ಬ್ಯಾಡ ಅಂತ ಬಿಟ್ಟು ಇಟ್ಟು ಬಂದೇನೆ.
ಅಯ್ಯ ಅದ ನೋಡ್ರಿ ಕಚರ್ ಅದ ರೀ, ಕಚರ್ ಅದ. ರಜಾ ಬಿಡ್ರಿ, ರಜಾ ಬಿಡ್ರಿ.
ನಿನ್ನೆ ಇದು ಮಾಡಿದ್ರ ಬ್ಯಾಡ ಇಷ್ಟು ಇಲ್ಲ
ಅಯ್ಯೋ ಅಯ್ಯೋ,
ಇಲ್ಲ ಇಲ್ಲ, ಒಂದೊಂದು
ನಮ್ಮ ಮನೆಯವ್ರಂತೂ ಒಂದು ಕೈ ಮುಂದರಿ, ಅವ್ರು ಊಟಕ್ಕೆ ಕೂತ್ಕೊಂಡ್ಬಿಟ್ಟಾರ್ರಿ. ಕೆಲ್ಸಕ್ಕೆ ಹೋಗಿದ್ರಿ, ಈಗ ಬಂದ್ರಿ ಅವರು, ಕೆಲ್ಸಕ್ಕೆ ಹೋದವರು.
ಒಂದ್.
ಇವ್ರು ನಮ್ಮ ಮಳೆಯರು, ನಮ್ಮ ಬಾಬಾರಿ, ನಮ್ಮ ಮುನ್ನ, ನಮ್ಮ ನಿಯಾಜ. ಇವತ್ತು ಪೇಡೆ ಘಾಟದೆಲ್ಲ ತೊಗೊಂಬಂದಿಲ್ರಿ. ರೋಜಾ ಬಿಡಾಕತ್ತಾರ ಎಲ್ಲರೂ ಕುಡ್ಕೊಂಡಿವ್ರು.
ತಗೋರಿ.
ಹಾಂ,
ये थे नियत बोल रहे हो।
ಅದನ್ನ ಹೇಳಿದ್ರಿ ನಮ್ಮ ಮನೆಯವ್ರು ಒಂದು ಕೈ ಮುಂದಾದಾರಿ ಅಂತ ಹೇಳಂದ್ರಿ.
कला कला करके अपना तड़ी में
ನೋಡ್ರಿ, ಅನ್ನ ಕಲಿಸ್ಬಿಟ್ರ ಅಂದ್ರೆ ಮುಗೀತ್ರಿ ಅವ್ರು.
हाँ मैं अभी
ಒಂದು ತಾಟ್ ಹಾಕಿ ಕೊಡ್ರಿ ಬಾಬಾ ಅವನ್ನ ಕಚೂರಿ,
एक प्लेट दे मासी।
ಒಂದು ಪ್ಲೇಟ್ ಕೊಡಮ್ಮ.
हाँ हाँ।
ಹ್ಞೂ, ಎಲ್ಲ ಇದು ಸಿಂಕ್ ಸಿಂಕ್ ತೊಳ್ದೇನಮ್ಮ?
ಹ್ಞೂ ತಗೋ.
ಏನಿಲ್ಲ ಇನ್ನ ತೊಳ್ದೇನ? ಗ್ಯಾಸ್ ಕಟ್ಟಿ ಗ್ಯಾಸ್ ಎಲ್ಲ ತೊಳೆದು ಮತ್ತೆ ನೀರು ತುಂಬಾಕತ್ತಾಡ್ರಿ. ಒಳಗೆ ತುಂಬಿದ್ವಲ್ಲ, ಚಲೋ ಆತ್ ಬಿಡುವ.
ಹ್ಞೂ
ಆ ಕಡೆ ಡ್ರಮ್ಗೆ ಹಾಕ್ಬಿಡ್ರಿ.
ಹ್ಞೂ
ಹಾಂ, ಡ್ರಮ್ ತೊಳೆದೈತಿ, ಡ್ರಮ್ಗೆ ಹಾಕ್ಬಿಡ್ರಿ. ಹಾಸಿಗೆ ಒಯ್ಲಿ ನಾನು ಹೊರಗೆ, ನಾವು ನಮ್ಮಜ್ಜಿಗೆ ಒಂದು ಸ್ವಲ್ಪ ಮುಗಿಲ್ ತಡಿ.
ಆಮೇಲೆ ಮಾಡಿ ಆಮೇಲೆ.
ಹ್ಞೂ, ಆಮೇಲೆ ಒಯ್ತೀನಿ. ಸಿಂಟ್ಯಾಕ್ಸ್ ಅವೆಲ್ಲ ಡ್ರಮ್ ತುಂಬಿದ್ವು ರೀ, ಕುಡಿಯೋಕೆ ಒಳಗೆಲ್ಲ ತುಂಬಿದ್ವು ಹುಡುಗರು. ಈಗ ಹಾಸಿಗೆ ತೊಗೊಂಬಂದೀನಿ ರೀ ನಾನು. ಹಾಸಿಗೆ ತೊಳೆದು ಹಾಕಿದ್ರ ಆತಂತ ಅಂದು ಚಾಪಿ ಗೀಪಿ ಆಸಿಫನು ಅಮ್ಮನೂ ಆರಿಫನು ಅಷ್ಟೇ ರೀ. ಇನ್ನು ನಮ್ಮ ಅದು ತೊಗೊಂಡಿಲ್ರಿ, ನಮ್ಮ ನಳ ಬಂದಾಗ ತೊಗೊಂಡ್ರೆ ಆಯ್ತು ಅಂತೇಳಿ ಅಂದು ಇವ್ರು ಅಷ್ಟ ತೊಗೊಂಬಂದೀನಿ ರೀ ಈಗ. ಮತ್ತು ಒಣಗಬೇಕಲ್ರಿ, ಮಳೆ ಒಂದು ಬರಾಕತೈತ್ರಿ ಈಗ ಸಾಯಂಕಾಲ ಆಗತ್ರೊಳಗೆ. ಹಂಗಾಗಿ ಒಬ್ಬೊಬ್ಬರು ಒಮ್ಮೆ ಹೋಗಿದ್ರ ಆತಂತಂದು ಅವ್ರು ತೊಗೊಂಬಂದಿನಿ. ಉಳ್ಕಿದ್ವೆಲ್ಲ ಮುಂದಿನ ಸಲ ನಳ ಬಂದಾಗ ತೊಳೆದು ಹಾಕಿಬಿಡ್ತೀನಿ ರೀ.
ಹ್ಞೂ ಇಲ್ಲ ಆರಿಪ ತುಳಿಯಾಕತ್ತ ಹಗರ್ಕ ಮಾಮ ಒಮ್ಮೆ ಬಿದ್ದಿ ನಾನು ಹಂಗೆ ತುಳಿಯಕ್ಕೆ ಹೋಗಿ ಅಲ್ಲಿಂತ ಅಲ್ಲಿ ತುಳಿಯಾಕತ್ತಿದ್ದೆ, ಇಲ್ಲಿ ಬಂದೈತೆ ಬುಟ್ಟಿ ಜರ್ರಕ್ ಅಂತ ಜರ್ದ, ಈ ಬುಟ್ಟಿ ಇಲ್ಲೇ ಐತಿ, ನಾನು ಅಲ್ಲಿ ಬಿದ್ದೀನಿ.
ಹ್ಮ್ ನೀ ಎದಕ್ ಬಿದ್ದಿ ಹೇ ಮಮ್ಮಿ?
ಹಾಂ
ನಿನ್ ಸಪೋರ್ಟ್ ಏನು ಇದ್ದಿದ್ದಿಲ್ಲ, ನೀನು ಏನು ಹಿಡ್ಕೊಂಡಿದ್ದಿಲ್ಲ.
ಹ್ಞೂ ಹಿಡ್ಕೊಂಡಿದ್ದಿಲ್ವ ಇವ ಏನು ಅಲ್ಲಿ ಸಿಂಟ್ಯಾಕ್ಸ್ ಐತಿ ಬಾಜು, ನಾನು ಹಿಡ್ಕೊಲೇ ಇಲ್ಲ ಅದನ್ನ, ಹಂಗೆ ತುಳಿಯಾಕತ್ತೀನಿ ತಗೋ ಜರ್ರ ಅಂತ ಜರ್ದಿದ್ದೆ. ಅವ್ರ ಪಪ್ಪು ಸನ ಸುಲ್ತಾನ ಬಂದಾರೆ, ಅವ್ರಿಗೆ ತೋರ್ಸಾಕತ್ತಾರ ಮತ್ತೆ ಈಗ ಅರ್ಬಿರಿ. ಹ್ಞೂ ಹೆಂಗದಾರ ಅರಿಬಿರಿ ಅಪ್ಪ? ಚಲೋ ಅದಾರೆ. ಅಲಿಯಾ ಕಟ್ ಅಂತ ನೋಡ್ರಿ ಮತ್ತೆ ಈಗ ಇವನ್ ಹೇರ ಕಟ್ ಹೋದ್ರಿ. ಹಾಂ ಅಲಿಯಾ ಕಟ್ ಇವ ಸ್ವಲ್ಪ ಈಗ ಇದ ಅಂದ್ರ ಅಪ್ಪ. ಹ್ಞೂ ರೀ, ಇಲ್ಲ ನಾವ್ ಇಲ್ಲ ದುಬಾರಿ ಇಡ್ರಿಪ್ಪ ಬಟ್ಟಿರಿ. ಅವು ನೆಟ್ ಅರ್ಬಿ ಹೋದವ್ರಿ, ಅವು ಏನು ಮಾಡ್ಬೇಕು ಒಂದು ಸ್ವಲ್ಪ ಏನ್ರ ಆತಂದ್ರೆ ಮುಗೀತು. ಅವು ಹದಿನೇಳು ನೂರು ಹತ್ತೊಂಬತ್ತು ನೂರು ಲಂಗ ದವಣಿ ಅಂತ ನೋಡ್ಬೋದು. ಹ್ಞೂ ಅರಿಬ್ ಚಲೋ ಐತಪ್ಪ ಅದು, ಐತ್ ನೋಡಲ್ ವೇಲ್.
इसे वेल वेल एक ब्लाउज
ಹಾಂ ಬ್ಲೌಸ್ ಅದ ಅಂತ ಸೇಮ್. ನಾ ಗೋಲ್ಡನ್ ಕಲರ್ ಅದೇನು ತಗೊಂತೇನೆ ನೋಡುವ ಅಂದೆ ನಾನು.
लंगा
आप हमें कार्ड
ನೂರ ಇಪ್ಪತ್ತು ನೂರ ಇಪ್ಪತ್ತು ರೂಪಾಯಿ ಮೀಟ್ರ್ ಅದು, ನೂರ ಅರವತ್ತದು ಅದು.
ये एक सौ बीस है वो।
ಇಲ್ಲ ಐಕೆ
ये एक सौ साठ है अभी।
ಏ ಏಕ್ ಸೌ ಸಾಟ್ಕೆ. ಹಾಂ ಎರಡೂವರೆ ಮೀಟ್ರ್
ये कितना मीटर ली? हाँ अच्छा बैठो,
ಚಂದ ಐತಲ್ಲ ಒಡ್ನಿ.
मैचिंग अच्छा होता।
ಹ್ಞೂ ಹ್ಞೂ
वो ब्लाउज लंगा
ಪಿಂಕ್ ಕಲರ್ ಕೊಡಕತ್ತಿದ್ರಿ ಅವ್ರು. ಯೋಗ್ರಿಪ್ಪ ನಾ ಈಗ ಪಿಂಕ್ ಅದು ಒಲ್ಲೆ ಅಲ್ಲ ಅಂದು ಈ ಪಿಂಕ ಬಂದೈತಿ ನನಗೀಗ, ನಂಗೆ ಒಡ್ನಿ ಹತ್ತು ಪಿಂಕ್ ತೋರ್ಸಕ್ ಹೋಗ್ಬೇಡ್ರಿ ಅಂದ್ಲಿಕ್ಕಿ. ಇವಾಗ ನೀರು ತುಂಬೋದೆಲ್ಲ ಮುಗೀತು, ಹಸಿ ಹೋಗೋದು, ಹೊಟ್ಟೆ ಸಿದ್ರಿಪ್ಪ. ನಮ್ಮ ಅಪ್ಪ ಬಿರಿಯಾನಿ ತೊಗೊಂಬಂದಾರಿ, ಬಿರಿಯಾನಿ ಊಟ ಮಾಡೋಣ್ರಿ ಈಗ. ಏಳು ವರ್ಷ ನೀವು ಉಂಡ್ಯಾನಮ್ಮ?
ಹ್ಮ್
ಊಟ ಮಾಡಿಯಾ? ಹ್ಞೂ ಆರಿಪ್ಪ ಆಗ್ಲಿಲ್ಲಮ್ಮ ಇನ್ನು?
ಹ್ಮ್ ಇನ್ನ ಇದೊಂದ್ ಸ್ವಲ್ಪ ಇದು ಮಾಡಿ ಹೊರಗಿನ ತೆಗ್ಬೇಕವ್ವ.
ಹಾಂ ಇವನ್ನೆಲ್ಲ ತಿಕ್ಬೇಕನ ಈಗ, ಇನ್ನು ಬಾಕ ಎಲ್ಲ ತೊಳಿಬೇಕಾ ಈಗ?
ಹಾ ಹಾ
ತೊಳಿಬೇಕಾ? ಹ್ಞೂ ನಾವು ಕೊಂದಿ ಎಲ್ಲ ಹೊಲ್ ಒಗದು ಒಣ ಇದು ಹಾಕಿವ್ರಿ, ಇಲ್ಲ ನೀರು ಇಳ್ಯಾಕ್ರಿ. ಮತ್ತೆ ಉಳಿದ್ವೆಲ್ಲ ನಮ್ಮ ಮನೆಯವರು ಮ್ಯಾಲೆ ಹಾಕಿ ಬಂದಾರ್ರಿ. ಇವಾಗ ಆರಿಪ್ಪ ಹೊರಗಿಂದೆಲ್ಲ ಬಾಗ್ಲ ತೊಳ್ಯಾಕತ್ತಾಳ್ರಿ ಈಗ ಅದನ್ನ ತಿಕ್ಕಿ. ಅರ್ಷ ನೀ ಏನು ಮಾಡ್ದೆಮ್ಮ?
ನನ್ನ ಕೈ ನೋವು ಹಂಗೈತಿ ಈಗ ನೋಡಿ.
ಕೈ ನೋವಾಗೈತೆ, ಏನು ಮಾಡ್ಕೊಂಡಿದ್ದಿ? ಅದನ್ನ ಉಂಗುರ ತೆಗಿತೀನಿ ಇಲ್ಲಿ ನೀನು, ಉಂಗುರ ತೆಗಿ ಅದನ್ನ ಮೊದಲು ತೆಗಿ, ಹಾಕೋಬೇಡ ಅದನ್ನ, ಅದನ್ನ ತೆಗೆದ್ಬಿಡು, ನೋವು ಆಕೈತೆ ಮತ್ತದು.
ಹಾಂ
ಒಟ್ಟು ಹಾಕೋಬೇಡ ಅಂತ ಚೆಲ್ ಬಿಡು ಅದನ್ನ, ಚೆಲ್ ಬಿಡೋದು ಬೇಡ ಅದು, ಚೆಲ್ ಬಿಡೋದನ್ನ. ಅವು ಸುಮ್ಮನೆ ಇದ್ರ ಹಾಕೊಂತಾರೆ ಅವನ್ನ, ಅದು ಕೈ ನೋವು ಮಾಡ್ಕೊಂತ ಕುತ್ಕೊಂಡಾಳ್ರಿ ಈಕಿ. ಮತ್ತು ಅಮ್ಮ ಪೇಂಟ್ ಹಚ್ಚಾಕ ಹೇಳಿದ್ರು ನಮ್ನವ್ರಿಗಿನ್ನೂ ನಾಲ್ಕು ತಿಂಗಳಾಗಿಲ್ಲ, ನಾವು ಗ್ಯಾರಿ ಒಳಗೆ ಹಚ್ಚಿದ್ವಿ ಪೇಂಟ್ ರೀ. ಅವಾಗ ಹಚ್ಚಿದ ಅಮ್ಮ ಇವಾಗ ಏನು ಬ್ಯಾಡ ಬಿಡಮ್ಮ ಮತ್ತು ನೋಡೋಣಂತ್ರಿ, ಹೊಳ್ಳಿ ಗ್ಯಾರ್ವಿಗೆ ಹಚ್ಚನಂತ ಅಂತಂದು ಹೇಳೀನಿ ರೀ. ಬೇಕಾದ್ರೆ ಪೇಂಟನಿಲ್ಲ ಏನಿಲ್ಲ ರೀ ಈಗ, ಮತ್ತೆ ಯಾಕೆ ಸುಮ್ಮನೆ ಅಂತ ಹೇಳಂದ್ರೆ ಭಾಳ ದಿನ ಆಗಿಲ್ಲ ಅಂತಂದೆ. ನೋಡ್ರಿ ಹಂಗಾದ್ರೆ ಹೆಂಗೆ ಮಾಡ್ತೀರಿ ನೋಡ್ರಿ ಅಂತ ಹೇಳಂದ್ರಿ. ಹಂಗೆ ಸ್ವಲ್ಪ ಧೂಳ ಅದನ್ನೆಲ್ಲ ಜಾಡಿಸ್ಕೊಂಡು ಸ್ವಲ್ಪ ನೆಲ ಪಲ ಎಲ್ಲ ತೊಗೊಂಬಿಟ್ರೆ ಸ್ವಚ್ಛ ಆಗತ್ತೆ ಬಿಡಮ್ಮ ಅಂತಂದು ಹೇಳೇನ್ರಿ. ನೋಡೋಣ, ಪೇಂಟ್ ಇತ್ತಂದ್ರೆ ಹಚ್ತಾರೆ ನಮ್ಮ ಮನೇಲಿ ಪೇಂಟ್ ಗಿಂಟ್ ಏನರ ತೊಗೊಂಬಂದ್ರ ಅಂತಂದ್ರೆ ತೊಗೊಂಬರ್ಲ ಅಂತಂದ್ರೆ ಇಲ್ಲ. ಇದು ಸಾರದೆಲ್ಲ ಬಿಸಿ ಮಾಡಿದೆ ಅಮ್ಮ?
हाँ।
ಹಾಂ, ಸಾರು ಪಲ್ಯ ಎಲ್ಲ ಬಿಸಿ ಮಾಡಿ ಉಳ್ದು ನಮ್ಮ ಅಪ್ಪನ ಇದನ್ನು ತೊಗೊಂಬಂದ್ರಲ್ರಿ, ಬಿರಿಯಾನಿ ತೊಗೊಂಬಂದ್ರಿ. ಹಾಗಾಗಿ ನಮ್ದು ಅಡಿಗೆ ಹಂಗೆ ಉಳ್ದು ಬಿಡ್ತೀರಿ ಅನ್ನ ಸಾರು ಅದೆಲ್ಲ. ಹಾಗಾಗಿ ಬಿಸಿ ಮಾಡುವ ಅಂತ ಹೇಳಿದೆ, ಮಾಡಿದ್ನಮ್ಮ ಅಂತಂತ. ಆಯ್ತು ರೀ. ಇವಾಗ ಹಾಸಿಗೆ ಅದಂತೂ ಒಂದು ಅರ್ಧ ಆದ್ರಿ, ಅರ್ಧ ಕೆಲಸ ಮುಗ್ದಂಗೆ ಆತೀಗ Ramzan ಹಬ್ಬದ. ಇನ್ನು ಅರ್ಧ ಹಾಸಿಗೆ ಅದಾವ್ರಿ. ಇನ್ನೊಮ್ಮೆ ನಳ ಬಂದಾಗ ತೊಳೆದು ಹಾಕ್ತೀರಿ ಅವನ್ನ. ಇನ್ನೊಮ್ಮೆ ನಳ ಬಂದಾಗ ಆರಿಫ ನಾನು ಕುಡಿದ್ವಿ ಅಂದ್ರೆ ತೊಳೆದು ಹಾಕಿಬಿಡ್ತೀವಿ. ಅಮ್ಮ ಆರಿಫ್ ಅರ್ಷಿಯ ಡಬ್ಬ ಇಟ್ಟ ನೋಡ ಅಪ್ಪ ಅಲ್ಲಿ ತುಂಬಿ ಅವನ್ನ ತೊಗೊಂಬಂದು ಅಲ್ಲಿ ಒಳಗಡೆ ಹೋಗು. ಯಾಕಂದ್ರೆ ಹತ್ತು ದಿನಕ್ಕೊಮ್ಮೆ ನಳ ಬರುತ್ತೆ ಅಂತ ಯಾರಂತವ್ರು, ನಳ ಬಿಡೋರು, ನೀರು ಬಿಡೋರು. ಹಾಂ, ಅವು ಡಬ್ಬಿ ತೊಗೊಂಬಂದು ಒಳಗಡೆ ಹೋಗೋನು. ಈಗ ಅಮ್ಮಗೆ ಎರಡು ಡ್ರಾಪ್ಸ್ ಹಾಕೀನಿ, ಇನ್ನೊಂದು ಐತ್ರಿ. ಹ್ಞೂ, ತೊಳ್ಯಾಕತ್ತೈತ್ರಿ ನನ್ನ ಮಗಳು. ಅದ ಆತ ನಮ್ಮ ತೊಳೆದೇನ? ತೊಳೆದೆ
ಇದಷ್ಟ ತಗೋದ.
ಹೌದನ? ಹಾಂ, ಬುಟ್ಟಿ ತುಂಬಿಡಾಕತ್ತೇನ ಅವನ್ನ? ಆಯ್ತು, ಇದು ತೋರ್ಸ್ಕೋಬೇಡ ಹಂಗೆ, ತಂಡ ಹತ್ತ ತಂಡ ಬರೈತೆ ನೋಡು. ಅಮ್ಮಗೆ ಇನ್ನೊಂದು ಡ್ರಾಪ್ಸ್ ಐತಿ ಹಾಕನ್ರಿ. ಡ್ರಾಪ್ಸ್ ಹಾಕ್ತಮ್ಮ ಇನ್ನೊಂದು ರೀ.
ಹಾಂ, ಹಾಕ್ರಿ.
ರೀ ಪೇಂಟ್ ಹಚ್ತೀರಿ ಮನಿಗೆ ರೀ?
बाजू क्या नाम लगा
ಹಾಂ, ಹಚ್ತಾನೆ ರೀ.
ಹಚ್ತೀರಿ? ಇನ್ನೂ ನಾಲ್ಕು ತಿಂಗಳಾಗಿಲ್ಲ ರೀ ಪೇಂಟ್ ಹಚ್ಚಿ.
ना।
ವಾರಕ್ಕೊಂದ್ಸಲ ವಾರಕ್ಕೊಂದ್ಸಲ ಹಚ್ಬೇಕ್ರಿ ಪೇಂಟ್.
ವಾರಕ್ಕೊಂದ್ಸಲ ಹಚ್ಬೇಕ್ರಿ? ಹಚ್ರಿ ಹಚ್ರಿ, ವಾರಕ್ಕೊಂದ್ಸಲ ಹಚ್ಚಿರ ಅಮ್ಮ ಅಮ್ಮ ಖುಷಿ ಬಾಗ್ರಿ.
मैं शॉपिंग कर ನೋಡಲ್ಲ.
ಅಲ್ಲಿ ಧೂಳ ವಾರಕ್ಕೊಮ್ಮೆ ಹಚ್ತಾರಂತ ತಗೋರಮ್ಮ ಪೇಂಟ್ ರೀ. ಖುಷಿ ರೀ, ಖುಷಿ ರೀ ನಿಮಗೆ ರೀ.
ದಾದಿ ಹೇಳ್ದಾಳ ಹಬ್ಬಕ್ಕೊಮ್ಮೆ ಹಚ್ಚಲ್ಲ ಯವ್ವ ಆತ.
ಹ್ಞೂ, ನಾಲ್ಕು ತಿಂಗಳಾಗಿಲ್ಲ ಇನ್ನು ಗ್ಯಾರಿಗೆ ಹಚ್ಚಿದ್ದು ಪೇಂಟ್.
ಹ್ಞೂ.
ಎಲ್ಲೋಗಿದ್ರಿ ಇವತ್ತು ಕೆಲ್ಸಕ್ಕೆ ರೀ?
ಏರ್ಪೋರ್ಟ್ ರೀ.
ಏರ್ಪೋರ್ಟ? ಏರ್ಪೋರ್ಟ್ ಅಂದ್ರೆ ಎಲ್ಲಿ ವಿಮಾನಕ್ಕೆ ಹಚ್ಚಕ್ಕೆ ಹೋಗಿದ್ರಿನ?
ವಿಮಾನ ನಿಲ್ದಾಣ.
ಏನು ವಿಮಾನ ನಿಲ್ದಾಣಕ್ಕೆ ಹಚ್ಚಕ್ಕೆ ಹೋಗಿದ್ರಿ?
ವಿಮಾನ ತಾನೇ ಚಂತಾನೆ.
ಹೌದನ್ರಿ. ಏರೋ ಏರ್ಪೋರ್ಟ್ ಕಡೆ ಹೋಗಿದ್ರನ? ಅಲ್ಲಿತ್ತನ್ರಿ ಮನೆ?
ಭಾಳ ಮಷ್ಕಿರಿ ಮಾಡದಾರ ಪಪ್ಪ ಇದಕ್ಕೆ.
ಹ್ಞೂ, ನೀವು ಮಾಡಿದ ಸ್ವಲ್ಪ ಅಷ್ಟು ಹಾಕೊಂಡಾರಲ್ಲ ಅವ್ರು ಅದಕ್ಕೆ. ನೀವು ಮಾಡಿದ ಕಿರಿಕ್ಸಲ್ಲಿ ಯಾರು ಉಂಡೆ ಇಲ್ಲ. ಇವತ್ತು ನಾವು ಬಿರಿಯಾನಿ ಉಂಡ್ಬಿಟ್ಟಿವಿ. ಆ ಬಿರಿಯಾನಿ ಒಳಗೆ ಸಪೋರ್ಟ್ ಹಾಕೊಂಡು ಕುತ್ಕೊಂಡಾರ ಅವ್ರು. ಅದು ಖುಷಿಯಾಗ್ಬಿಟ್ರಿ ಇವತ್ತು ಅವರು. ನನಗೆ ನಿದ್ದೆ ಬಂದ್ರೆ ನಮ್ಮ ಆರಿಫ ಒಂದು ಕೆಲಸ ಮುಗಿವಲ್ತ್ರಿ. ಆರಿಫ ನಿದ್ದೆ ಬರಾಕತ್ವಾ ನನಗೆ. ಇನ್ನ ಈಕಿ ತೊಳೆಯೋದು ತೊಳೆಯೋದು ತೊಳೆಯೋದು, ಇನ್ನು ಕಾಲಿಗೆ ಇನ್ನೂ ಒಂದು ಏಟು ಉಸುಗ್ ಹತ್ತಬಾರ್ದು, ಏನು ಹತ್ತಬಾರ್ದು. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.